ಪಾದಯಾತ್ರೆ ಕುರಿತು ಅವರಲ್ಲೇ ಒಂದು ಪಾಲಿಟಿಕ್ಸ್, ಆಂತರಿಕ ಪಾಲಿಟಿಕ್ಸ್ ಶುರುವಾಗಿರುವಂಥದ್ದು.
ಮೊದಲನೇದಾಗಿ ಅವರು ಪಾದಯಾತ್ರೆ ಮಾಡಲಿ, ಸ್ವಲ್ಪ ಒಳ್ಳೆ ಶೂಸನ್ನು ಹಾಕ್ಕೊಂಡು ಹೋಗಲಿ, ಒಳ್ಳೆ ರೇನ್ ಕೋಟ್, ಮಳೆ ಆಗ್ತಾ ಇದೆ, ಒಳ್ಳೆ ರೇನ್ ಕೋಟನ್ನು ಹಾಕ್ಕೊಂಡು ಅಣ್ಣ ನೀವು ಜೊತೆಯಲ್ಲಿ ಹೋಗಿ ಪಾದಯಾತ್ರೆ ಮಾಡಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತಾರೆ.
ಹಾಂ,
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಬಹಳ ಸಂತೋಷ. ಯಾರ್ಯಾರು ಪಾದಯಾತ್ರೆ ಮಾಡ್ತಾರೋ ಎಲ್ಲರಿಗೂ ಅಭಿನಂದನೆ. ನಾವು ಬಹಳ ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
मॅडम, खानापूर तालुका दुष्काळ जाहीर करू शकता का? कारण
ಪಾದಯಾತ್ರೆ ಕುರಿತು ಅವರಲ್ಲೇ ಒಂದು ಪಾಲಿಟಿಕ್ಸ್, ಆಂತರಿಕ ಪಾಲಿಟಿಕ್ಸ್ ಶುರುವಾಗಿರುವಂಥದ್ದು.
ಮೊದಲನೇದಾಗಿ ಅವರು ಪಾದಯಾತ್ರೆ ಮಾಡಲಿ, ಸ್ವಲ್ಪ ಒಳ್ಳೆ ಶೂಸನ್ನು ಹಾಕ್ಕೊಂಡು ಹೋಗಲಿ, ಒಳ್ಳೆ ರೇನ್ ಕೋಟ್, ಮಳೆ ಆಗ್ತಾ ಇದೆ, ಒಳ್ಳೆ ರೇನ್ ಕೋಟನ್ನು ಹಾಕ್ಕೊಂಡು ಅಣ್ಣ ನೀವು ಜೊತೆಯಲ್ಲಿ ಹೋಗಿ ಪಾದಯಾತ್ರೆ ಮಾಡಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತಾರೆ.
ಹಾಂ,
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಬಹಳ ಸಂತೋಷ. ಯಾರ್ಯಾರು ಪಾದಯಾತ್ರೆ ಮಾಡ್ತಾರೋ ಎಲ್ಲರಿಗೂ ಅಭಿನಂದನೆ. ನಾವು ಬಹಳ ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
मॅडम, खानापूर तालुका दुष्काळ जाहीर करू शकता का? कारण
ಪಾದಯಾತ್ರೆ ಕುರಿತು ಅವರಲ್ಲೇ ಒಂದು ಪಾಲಿಟಿಕ್ಸ್, ಆಂತರಿಕ ಪಾಲಿಟಿಕ್ಸ್ ಶುರುವಾಗಿರುವಂಥದ್ದು.
ಮೊದಲನೇದಾಗಿ ಅವರು ಪಾದಯಾತ್ರೆ ಮಾಡಲಿ, ಸ್ವಲ್ಪ ಒಳ್ಳೆ ಶೂಸನ್ನು ಹಾಕ್ಕೊಂಡು ಹೋಗಲಿ, ಒಳ್ಳೆ ರೇನ್ ಕೋಟ್, ಮಳೆ ಆಗ್ತಾ ಇದೆ, ಒಳ್ಳೆ ರೇನ್ ಕೋಟನ್ನು ಹಾಕ್ಕೊಂಡು ಅಣ್ಣ ನೀವು ಜೊತೆಯಲ್ಲಿ ಹೋಗಿ ಪಾದಯಾತ್ರೆ ಮಾಡಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತಾರೆ.
ಹಾಂ,
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಬಹಳ ಸಂತೋಷ. ಯಾರ್ಯಾರು ಪಾದಯಾತ್ರೆ ಮಾಡ್ತಾರೋ ಎಲ್ಲರಿಗೂ ಅಭಿನಂದನೆ. ನಾವು ಬಹಳ ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
मॅडम, खानापूर तालुका दुष्काळ जाहीर करू शकता का? कारण
ಪಾದಯಾತ್ರೆ ಕುರಿತು ಅವರಲ್ಲೇ ಒಂದು ಪಾಲಿಟಿಕ್ಸ್, ಆಂತರಿಕ ಪಾಲಿಟಿಕ್ಸ್ ಶುರುವಾಗಿರುವಂಥದ್ದು.
ಮೊದಲನೇದಾಗಿ ಅವರು ಪಾದಯಾತ್ರೆ ಮಾಡಲಿ, ಸ್ವಲ್ಪ ಒಳ್ಳೆ ಶೂಸನ್ನು ಹಾಕ್ಕೊಂಡು ಹೋಗಲಿ, ಒಳ್ಳೆ ರೇನ್ ಕೋಟ್, ಮಳೆ ಆಗ್ತಾ ಇದೆ, ಒಳ್ಳೆ ರೇನ್ ಕೋಟನ್ನು ಹಾಕ್ಕೊಂಡು ಅಣ್ಣ ನೀವು ಜೊತೆಯಲ್ಲಿ ಹೋಗಿ ಪಾದಯಾತ್ರೆ ಮಾಡಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತಾರೆ.
ಹಾಂ,
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಬಹಳ ಸಂತೋಷ. ಯಾರ್ಯಾರು ಪಾದಯಾತ್ರೆ ಮಾಡ್ತಾರೋ ಎಲ್ಲರಿಗೂ ಅಭಿನಂದನೆ. ನಾವು ಬಹಳ ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
मॅडम, खानापूर तालुका दुष्काळ जाहीर करू शकता का? कारण
ಪಾದಯಾತ್ರೆ ಕುರಿತು ಅವರಲ್ಲೇ ಒಂದು ಪಾಲಿಟಿಕ್ಸ್, ಆಂತರಿಕ ಪಾಲಿಟಿಕ್ಸ್ ಶುರುವಾಗಿರುವಂಥದ್ದು.
ಮೊದಲನೇದಾಗಿ ಅವರು ಪಾದಯಾತ್ರೆ ಮಾಡಲಿ, ಸ್ವಲ್ಪ ಒಳ್ಳೆ ಶೂಸನ್ನು ಹಾಕ್ಕೊಂಡು ಹೋಗಲಿ, ಒಳ್ಳೆ ರೇನ್ ಕೋಟ್, ಮಳೆ ಆಗ್ತಾ ಇದೆ, ಒಳ್ಳೆ ರೇನ್ ಕೋಟನ್ನು ಹಾಕ್ಕೊಂಡು ಅಣ್ಣ ನೀವು ಜೊತೆಯಲ್ಲಿ ಹೋಗಿ ಪಾದಯಾತ್ರೆ ಮಾಡಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತಾರೆ.
ಹಾಂ,
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಬಹಳ ಸಂತೋಷ. ಯಾರ್ಯಾರು ಪಾದಯಾತ್ರೆ ಮಾಡ್ತಾರೋ ಎಲ್ಲರಿಗೂ ಅಭಿನಂದನೆ. ನಾವು ಬಹಳ ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
मॅडम, खानापूर तालुका दुष्काळ जाहीर करू शकता का? कारण.